ಕಳ್ಳ ಕಳ್ಳ ಅಂತಂತಂದರೆ ಯಾರು ಕಳ್ಳರು? ಕಳ್ಳರು ಯಾರೋ ಅಪರಾಧ ಮಾಡಿ ಪೊಲೀಸ್ನವರಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ಅವರಷ್ಟೇ ಅಲ್ಲ ಕಳ್ಳರು. ಅಥವಾ ಯಾವುದೋ ಒಂದು ಕ್ರೈಮ್ ಮಾಡಿ ಸಿಕ್ಕಿ ಬಿದ್ದಿರ್ತಾರಲ್ಲ, ಅವರಷ್ಟೇ ಅಲ್ಲ ಕಳ್ಳರು. ಕಳ್ಳರು ಎಲ್ಲರೂ ಕೂಡ ಈ ಜಗತ್ತಿನಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಒಂದು ಲೆಕ್ಕದಲ್ಲಿ ಕಳ್ಳರೇ. ದೇವರದ್ದನ್ನು ತಿಂದು ದೇವರನ್ನ ಸ್ಮರಿಸದೆ ಇದು ಯಾರ ಒಡವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳದೇನೆ ಅದನ್ನು ಅನುಭವಿಸೋದು, ಅದನ್ನು ಭೋಗಿಸೋದು, ಅದು ಕಳ್ತನನೇ ತಾನೇ. ನಮ್ಮದ್ದು ಅಲ್ಲ ಅದು. ನಮ್ಮದ್ದು ಅಲ್ಲದದ್ದನ್ನು ನಾವು ಇವತ್ತು ಉಪಯೋಗಿಸ್ಕೊಳ್ತೀವಲ್ಲ, ಅದೆಲ್ಲ ಕಳ್ತನನೇ ತಾನೇ. ಹಾಗಿದ್ರೆ ಅದೆಂಗ್ರಿ ಕಳ್ತನ ಆಗುತ್ತೆ ಅದು? ಎಲ್ಲ ನಮ್ಮದೇ, ನಾವು ಸಂಪಾದನೆ ಮಾಡಿರೋದು, ನಾವು ಇಟ್ಟಿರೋದು ಎಲ್ಲ ನಮ್ಮದು. ಇಲ್ಲ, ನಮಗೆ ಯಾವುದನ್ನು ಕೂಡ ನಮ್ಮದು ಅಂತ ಹೇಳೋದಕ್ಕೆ ನಾವು ಯಾವುದನ್ನು ತಂದೇ ಇಲ್ಲ. ನಾವು ಬರೀ ಕೈಲಿ ಬಂದವರು, ಎಲ್ಲವೂ ಇಲ್ಲೇ ಇದ್ದಿದ್ದು. ಬರೀ ಕೈಲಿ ಬಂದ್ಬಿಟ್ಟು ಅದು ನಮ್ಮದು, ಇದು ನಮ್ಮದು, ಇದು ನಮ್ಮದು, ಅದು ನಮ್ಮದು ಅಂತಂತಂದ್ರೆ ಯಾವುದು ನಮ್ಮದಲ್ಲ. ಎಲ್ಲ ಆ ನಿರಾಕಾರ ಶಿವ ನಾವು ಬರೋದಕ್ಕೆ ಮುಂಚೆನೇ ಇಟ್ಟಿರೋದು. ಈ ಭೂಮಿಯಲ್ಲಿ ಏನೇನು ವಸ್ತುಗಳಿದಾವೋ ಅವೆಲ್ಲವೂ ಕೂಡ ದೇವನ ಸೊತ್ತು, ಶಿವನ ಸೊತ್ತು. ಶಿವನೊಬ್ಬನೇ ಮಾಲೀಕ. ಅವನಿಗೆ ನಾವು ಧನ್ಯವಾದ ಹೇಳದೆ, ನಾವು ಅವನನ್ನು ಸ್ಮರಣೆ ಮಾಡದೆ, ಅವನ ಹೆಸರನ್ನು ಹೇಳದೆ, ಅವನ ಮಾಲೀಕತ್ವವನ್ನು ತಿಳಿದುಕೊಳ್ಳದೆ ನಾವು ಅದನ್ನು ಅನುಭವಿಸ್ತೀವಲ್ಲ, ಅದು ಕಳ್ಳತನಕ್ಕೆ ಸರಿಸಮಾನವಾದಂಥದ್ದು. ಇವತ್ತು ನಮಗೆ ಒಂದು ಎರಡು ಎಕರೆ ಹೊಲ ಇದೆ ಅಂತ ತಿಳ್ಕೊಳ್ಳೋಣ. ಆ ಹೊಲ ಸದ್ಯಕ್ಕೆ ನಮ್ಮ ಹೆಸರಲ್ಲಿದೆ ಅಷ್ಟೇ, ಸದ್ಯಕ್ಕೆ ನಮ್ಮ ಹೆಸರಲ್ಲಿದೆ. ಆ ಹೊಲ ಈ ಹಿಂದೆ ಯಾರದ್ದೋ ಹೆಸರಲ್ಲಿತ್ತು, ಅದರ ಅನುಭೋಗ ಬೇರೆಯವ್ರ ಹೆಸರಲ್ಲಿತ್ತು, ಮಾಲೀಕತ್ವ ಬೇರೆಯವ್ರ ಹೆಸರಲ್ಲಿತ್ತು, ಅದನ್ನು ಉಳುಮೆ ಬೇರೆಯವ್ರು ಮಾಡ್ತಾ ಇದ್ರು. ಈಗ ನಾನು ಉಳುಮೆ ಮಾಡ್ತಾ ಇದ್ದೀನಿ.
ನಾನು ಅದನ್ನು ಬಳಕೆ ಮಾಡ್ತಾ ಇದ್ದೀನಿ, ಅದರಲ್ಲಿ ವಿಧ ವಿಧವಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನ ಬೆಳ್ಕೊಂಡು ತಿಂತಾ ಇದ್ದೀನಿ. ಆದರೆ ಮುಂದಕ್ಕೆ ಅದು ಬೇರೆಯವರ ಸೊತ್ತಾಗುತ್ತೆ, ಬೇರೆಯವರ ಜಮೀನಾಗುತ್ತೆ. ಇಲ್ಲಿ ಮಾಲೀಕತ್ವ ಅನ್ನೋದು ಯಾರಿಗೂ ಇಲ್ಲ, ಎಲ್ಲರೂ ಕೂಡ ಬಳಕೆದಾರರು. ಹಾಗಾದರೆ ಮಾಲೀಕ ಯಾರು? ಮಾಲೀಕ ಆ ನಿರಾಕಾರ ಪರಮಾತ್ಮ ಶಿವ. ಇದು ಶಿವನ ಸೊತ್ತು, ಇದು ಶಿವನದ್ದು. ಈ ಜಗತ್ತಿನಲ್ಲಿ ಇರುವುದೆಲ್ಲ ಅವನ ಸೊತ್ತು. ಭೂಮಿ, ಆಕಾಶ, ಜೊತೆಗೆ ಸಮುದ್ರ, ಸಮುದ್ರದ ತಳದಲ್ಲಿರ್ತಕ್ಕಂಥ ಮುತ್ತು ರತ್ನಗಳು ಎಲ್ಲವೂ ಕೂಡ ಅವನ ಸೊತ್ತು. ನಾವು ಒಂದು ಪ್ರಯಾಣ ಮಾಡ್ತಾ ಇರ್ತೀವಿ. ಆ ಪ್ರಯಾಣ ಮಾಡ್ತಾ ಇರುವಾಗ ಯಾರೋ ಒಬ್ಬರಿಗೆ ಬೀಡಿನೋ ಅಥವಾ ಸಿಗರೇಟೋ ಸೇದುವಂತಹ ಚಟ ಇರ್ತದೆ. ಇವ್ರ ಹತ್ರ ಸಿಗರೇಟ್ ಇರ್ತದೆ, ಬೆಂಕಿ ಪಟ್ಟಣ ಇರಲ್ಲ. ಇವನು ಆ ಕಡೆ ಈ ಕಡೆ ನೋಡ್ತಾನೆ, ಏನು ಮಾಡೋದು, ಈ ಸಿಗರೇಟ್ ಹಚ್ಚಬೇಕು, ಬೆಂಕಿ ಪಟ್ಟಣ ನನ್ನ ಹತ್ರ ಇಲ್ವಲ್ಲ ಅಂತ. ಇನ್ನೊಬ್ಬ ಯಾರೋ ಒಬ್ಬ ಸಿಗರೇಟನ್ನು ಕುಡಿತಾ ಇರ್ತಾನೆ. ಇವನ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಬೆಂಕಿ ಕೊಡಿ ಹಚ್ಕೊಳ್ತೀನಿ ನಂದು ಅಂತ ಅಂತಾನೆ. ಅವನ ಹತ್ರ ಆ ಸಿಗರೇಟ್ ಇಸ್ಕೊಂಡು ಇವನ್ ಸಿಗರೇಟನ್ನು ಹಚ್ಕೊಳ್ತಾನೆ. ವಾಪಸ್ ಕೊಡುವಾಗ ಸುಮ್ಮನೆ ಕೊಡ್ತಾನ? ಅವನಿಗೆ ಧನ್ಯವಾದ ಹೇಳ್ತಾನೆ, thanks ಅಂತ ಹೇಳ್ತಾನೆ. ನಮ್ಮ ಸಿಗರೇಟ್ ಹಚ್ಕೊಳ್ಳಿಕ್ಕೆ ಒಂದು ಇನ್ನೊಂದು ಉರಿತಾ ಇರ್ತಕ್ಕಂಥ ಬೆಂಕಿ ಇರ್ತಕ್ಕಂಥ ಸಿಗರೇಟ್ ಕೊಟ್ಟಿದ್ದಕ್ಕೇನೆ ನಾವು ಅವನಿಗೆ thanks ಹೇಳ್ತೀವಿ. ಅದು ನಮ್ಮ ಮೈ ಸುಟ್ಕೊಳ್ಳೋದು, ಅದು ಅದೇ ನಮ್ಮೇನು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ನಮ್ಮ ಮೈ ಸುಟ್ಕೊಳ್ಳೋವಂಥದ್ದು. ಮೈ ಸುಟ್ಕೊಳ್ಳುವಂತಹ ಸಿಗರೇಟ್ ಕೊಟ್ಟಂತಹ ಅವನಿಗೆ ನಾವು thanks ಹೇಳ್ತೀವಿ ಅಂದರೆ, ನಾವು ಸಾಯವರೆಗೂ, ಅಂದರೆ ಹುಟ್ಟದಾಗಿಂದ ಸಾಯವರೆಗೂ ಉಪಯೋಗಿಸುವಂತಹ ನೀರು, ಗಾಳಿ, ಈ ಭೂಮಿ, ಈ ಆಕಾಶ ಎಲ್ಲವೂ ಕೂಡ ನಾವು ತಿನ್ನುವಂತಹ ಆಹಾರ ನಾವು ತಗೊಂಡು ಬಂದಿದ್ವಾ, ಬಿತ್ತನೆ ಬೀಜ ನಾವು ತಗೊಂಡು ಬಂದಿದ್ವಾ? ಭೂಮಿಗೆ ಹೋಗ್ತಾ ಇದ್ದೀನಪ್ಪ, ಭೂಮಿನಲ್ಲಿ ಒಂದು ನೂರು ವರ್ಷ ಬದುಕಿರ್ತೀನಿ, ಅಲ್ಲಿ ನನಗೆ ಬೇಕಲ್ಲ ಭತ್ತ, ರಾಗಿ, ಗೋಧಿ, ಕಾಳು, ಕಡ್ಡಿ ಇವೆಲ್ಲ ಬೇಕಲ್ಲ ಅಂತ ಹೇಳ್ಬಿಟ್ಟು ನಾವು ತಂದ್ವಾ? ಅಥವಾ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಬಟ್ಟೆ ಬೇಕಾಗುತ್ತೆ, ಅಲ್ಲಿ ಒಂದಿಷ್ಟು ಹತ್ತಿ ಬೀಜ ತೊಗೊಂಡೋಗ್ಬಿಟ್ಟು ಹತ್ತಿ ಬೆಳೆಯೋಣ ಅಲ್ಲಿ ಮಾಡಿದ್ವಾ ನಾವು? ಇಲ್ಲ. ಇದೆಲ್ಲವೂ ಕೂಡ ಶಿವನ ಸೊತ್ತು. ಶಿವನಿಗೆ ನಾವು ಒಂದು ಧನ್ಯವಾದ ಹೇಳದೆ ಅವನಿಗೆ ಅವನ ಮಾಲೀಕತ್ವವನ್ನು ಒಪ್ಪಿಕೊಳ್ಳದೆ ಇದೆಲ್ಲ ಅವನದ್ದು ಅನ್ನುವಂಥದ್ದನ್ನು ನಾವು ಒಪ್ಕೊಳ್ದಲೇ ನಾವು ಉಪಯೋಗಿಸುವಂಥದ್ದು ಇದೆಯಲ್ಲ, ಬಳಕೆ ಮಾಡುವಂಥದ್ದು ಇದೆಯಲ್ಲ, ಇದು ಕಳ್ಳತನಕ್ಕೆ ಸರಿಸಮಾನ. ಬರೀ ಕಳ್ಳರು ಎರಡು ಥರ ಕಳ್ಳರಿದ್ದೇವೆ. ಈ ಜಗತ್ತಿನ ಜನಕ್ಕೆ ಕಾಣುವಂತೆ ಕಳ್ಳತನ ಮಾಡೋದು, ಇನ್ನೊಂದು ಯಾರು ನೋಡದೇ ಇದ್ದಂಗೆ ಓ ಇದನ್ನ ನಾನು ಯಾರು ನೋಡಿಲ್ಲ ಕಳ್ಳತನ ಮಾಡೋದು. ಯಾರದ್ದೋ ಪಕ್ಕದ ಜಮೀನಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಯಾವುದೋ ಒಂದು ವಸ್ತುಗಳನ್ನು, ಆಹಾರ ಪದಾರ್ಥಗಳನ್ನು ಅಥವಾ ಹಣ್ಣು ಹಂಪಲುಗಳನ್ನು ಕಾಣದೆ ಇರಂಗೆ ನಾವು ಕದ್ಕೊಂಡು ಬರಬಹುದು. ಆದರೆ ನಾವು ನೋಡೋನೊಬ್ಬ ಇದ್ದಾನೆ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಅವರು ಹಪ್ಪಿತಪ್ಪಿ ಆ ಹೊಲದ ಮಾಲೀಕ ನೋಡಿದ್ರೆ ಹೋಗ್ತಾನೆ, ಕಂಪ್ಲೇಂಟ್ ಕೊಡ್ತಾನೆ, ಸಾಕ್ಷಿ ಸಮೇತ ಹಿಡಿತಾನೆ. ಅದು ಒಂದು ಕಂಪ್ಲೇಂಟ್ ಆಯಿತು. ಅದು ನಾವು ಮಾಡ್ಕೊಂಡಿರ್ತಕ್ಕಂಥ ಮನುಷ್ಯ ಮನುಷ್ಯ ಮಾಡ್ಕೊಂಡಿರ್ತಕ್ಕಂಥ ಕಾನೂನು ವ್ಯವಸ್ಥೆಗಳು ಅವೆಲ್ಲ, ಪೊಲೀಸು, ಕೋರ್ಟು, ಕಚೇರಿ. ಆದರೆ ನಾವು ಎರಡು ಕೋರ್ಟ್ಗಳಿಗೆ ನಾವು ಹಾಜರಾಗಬೇಕಾಗುತ್ತೆ. ಎರಡು ಕೋರ್ಟ್ ಇದ್ದಾವೆ. ಒಂದು ಶಿವನ ಕೋರ್ಟು, ಅಂದರೆ ಡಿವೈನ್ ಕೋರ್ಟ್, ಡಿವೈನ್ ಕೋರ್ಟ್, ಶಿವನ ಕೋರ್ಟು, ಅಲ್ಲಿ ಅವನ ನ್ಯಾಯಾಧೀಶ. ಇನ್ನೊಂದು ನಾವೇ ಮಾಡ್ಕೊಂಡಿರ್ತಕ್ಕಂಥ ಈ ಜಗತ್ತಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಪರಿಸರದಲ್ಲಿ, ನಮ್ಮ ಆಡಳಿತದಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥ ಇನ್ನೊಂದು ವ್ಯವಸ್ಥೆ ಪೊಲೀಸ್ ಸ್ಟೇಷನ್ನು, ಲಾಯರು, ಅದು ಇದು ಅಂತ ಮಾಡ್ಕೊಂಡಿದ್ದೀವಿ. ನಾವು ಗೊತ್ತಿದ್ದಂಗೆ ತಗಲಾಕೊಂಡ್ರೆ ಪೊಲೀಸ್ನವರು ಬಂದು ಎಳ್ಕೊಂಡು ಹೋಗ್ತಾರೆ. ಅಂದರೆ ನಾವು ಗೊತ್ತಿಲ್ಲದಂತೆ, ಯಾರೂ ಗೊತ್ತಿಲ್ಲದಂತೆ ನಾವು ತಪ್ಪು ಮಾಡಿದ್ದೀವಿ, ಕಳ್ಳತನ ಮಾಡಿದ್ದೀವಿ, ಮೋಸ ಮಾಡಿದ್ದೀವಿ, ಅನ್ಯಾಯ ಮಾಡಿದ್ದೀವಿ ಅಂತಂದರೆ ಅದು ಯಾರೂ ನೋಡಿಲ್ಲ ಅಂದ್ರೂ ಸಹ ದೇವರು ನೋಡಿರ್ತಾನೆ. ನಮಗಿರೋದು ಎರಡೇ ಕಣ್ಣು, ದೇವರಿಗೆ ಕೋಟಿ ಕೋಟಿ ಕಣ್ಣು. ಅವನನ್ನು ತಪ್ಪಿಸಿ, ಅವನ ಕಣ್ಣನ್ನು ತಪ್ಪಿಸಿ, ಅವನಿಗೆ ಗಮನಕ್ಕೆ ಬಾರದೆ ಯಾರೊಬ್ರೂ ಕೂಡ ಏನೂ ಮಾಡಲಿಕ್ಕಾಗೋದಿಲ್ಲ. ನಾವು ಅಂದುಕೊಳ್ಳೋದಷ್ಟೇ ಅಲ್ಲ, ಹೇಳೋದು ಬಾಯಿನಲ್ಲಿ ಹೇಳೋದಷ್ಟೇ ಅಲ್ಲ, ಮನಸ್ಸಿನಲ್ಲಿ ಅಂದುಕೊಳ್ಳೋದನ್ನು ಸಹ ರೆಕಾರ್ಡ್ ಆಗುತ್ತೆ. ಗುಪ್ತವಾಗಿ ಸುಪ್ತವಾಗಿ ನಮ್ಮ ಒಳಗಡೆ ಆ ಭಗವಂತ, ಆ ಶಿವ ರೆಕಾರ್ಡ್ ಇಟ್ಟಿದ್ದಾನೆ.
ಅದಕ್ಕೆ ಕಾರಣ ಶರೀರ ಅಂತ ಕರೀತಾರೆ. ನಮ್ಮದು ಮೂರು ಶರೀರಗಳಿದ್ದಾವೆ. ಒಂದು ಸ್ಥೂಲ ಶರೀರ, ಅಂದರೆ ಈಗ ತೋರುವಂತಹ ಈ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ. ಆ ಕಾರಣ ಶರೀರದಲ್ಲಿ ಪ್ರತಿಯೊಂದೂ ಕೂಡ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸನೂ ಕೂಡ ಅನ್ಯಾಯ, ಮೋಸ, ಒಳ್ಳೆಯದು, ಕೆಟ್ಟದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ನಾವು ಅಂದ್ಕೊಂಡಿದ್ದೂ ಕೂಡ ಅಲ್ಲಿ ರೆಕಾರ್ಡ್ ಆಗುತ್ತೆ. ಅದರಿಂದ ನಾವು ಈ ಮಾನವರಿಗೆ ಯಾಮಾರಿಸಬಹುದು ಅಥವಾ ಮಾನವ ನಿರ್ಮಿತ ಈ ಕಾನೂನುಗಳನ್ನ ನಾವು ಎದುರಿಸಬಹುದು ಅಥವಾ ಅದಕ್ಕೆ ಮೋಸ ಮಾಡ್ಬೋದು, ಮಣ್ಣೆರಚಬಹುದು. ಆದರೆ ದೇವನ ನ್ಯಾಯಾಲಯದಲ್ಲಿ ಯಾರೊಬ್ಬರೂ ಕೂಡ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ದೇವನಿಗೆ ಕಳ್ಳರೇ ಆಗಿದ್ದೀವಿ. ನಾವು ಅವನಿಗೆ ಒಂದು ದಿನನೂ ಕೂಡ ಧನ್ಯವಾದನೇ ಹೇಳಿಲ್ಲ. ನಾವು ಬೆಳಗ್ಗೆ ಎದ್ರೆ ನಾಷ್ಟ ಮಾಡ್ತೀವಿ, ಮಧ್ಯಾಹ್ನ ಒಂದು ಊಟ, ರಾತ್ರಿ ಒಂದು ಊಟ, ಎಲ್ಲವನ್ನು ಕೂಡ ಅನುಭವಿಸ್ತೀವಿ. ನಾವು ಅನುಭವಿಸುವುದಕ್ಕೆ ಮುಂಚೆ, ಅದನ್ನು ತಿನ್ನೋದಕ್ಕೆ ಮುಂಚೆ, ಅದನ್ನು ಸ್ವೀಕಾರ ಮಾಡೋದಕ್ಕೆ ಮುಂಚೆ ಆ ದೇವರಿಗೆ ಒಂದು ಧನ್ಯವಾದ ಹೇಳುವಂತಹ, ಆ ದೇವರನ್ನು ಸ್ಮರಣೆ ಮಾಡಿಕೊಳ್ಳುವಂತಹ, ಅವನಿಗೆ ನೈವೇದ್ಯಿಸಿ ನಾವು ಅದನ್ನು ಉಪಯೋಗಿಸುವಂಥದ್ದು ನಾವು ಮಾಡ್ತಾ ಇಲ್ಲ. ನೋಡಿ, ಯಾವುದೇ ಆಹಾರ ಪದಾರ್ಥಗಳು, ನಾವು ಸೇವನೆ ಮಾಡುವಂತಹ ಆಹಾರ ಪದಾರ್ಥಗಳು ಹೌದು, ಮೆಟೀರಿಯಲ್ಸ್ ಅಂತ ಅಂತಂದ್ರೆ ಅವೆಲ್ಲವೂ ಕೂಡ ಪದಾರ್ಥಗಳು. ಬೇರೆ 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 ಬೇರೆ, ಈಗ ಅಕ್ಕಿ ಇರ್ಬೋದು, ಇವು ಎಲ್ಲವೂ ಕೂಡ ನಾವು ಊಟ ಮಾಡುವಂಥ ತರಕಾರಿಗಳು ಇರ್ಬೋದು, ವಿಧ ವಿಧವಾಗಿರ್ತಕ್ಕ ಹಣ್ಣು ಹಂಪಲು ಇರ್ಬೋದು, ಇವೆಲ್ಲವೂ ಕೂಡ ಇವೆಲ್ಲವೂ ಕೂಡ ಒಂದು ರೀತಿಯ ಪದಾರ್ಥಗಳು. ಆ ಪದಾರ್ಥಗಳನ್ನು ನಾವು ನೇರವಾಗಿ ಸೇವನೆ ಮಾಡಿದ್ರೆ ಆ ಪದಾರ್ಥಗಳಿರ್ತಕ್ಕಂಥ ಕೆಟ್ಟ ಸ್ವಭಾವಗಳು ನಮ್ಮ ಮನಸ್ಸಿನ ಮೇಲೆ, ನಮ್ಮ ಇಂದ್ರಿಯಗಳ ಮೇಲೆ, ನಮ್ಮ ಪಂಚೇಂದ್ರಿಯಗಳ ಮೇಲೆಲ್ಲ ಪರಿಣಾಮ ಬೀರ್ತವೆ. ಅದೇ ಪದಾರ್ಥಗಳನ್ನು ನಾವು ದೇವರಿಗೆ ಅರ್ಪಿಸಿ ಅಂತಂದರೆ ದೇವರ ಹೆಸರು ಹೇಳಿ, ದೇವರಿಗೆ ಧನ್ಯವಾದ ಹೇಳಿ ನಾವು ಅದನ್ನು ಸೇವನೆ ಮಾಡಿದ್ದೇ ಆದರೆ ಅದು ಪ್ರಸಾದೀಕರಿಸುತ್ತೆ, ಪ್ರಸಾದವಾಗುತ್ತೆ, ಪ್ರಸಾದೀಕರಣವಾಗುತ್ತದೆ, ಪದಾರ್ಥ ಪ್ರಸಾದ ಆಗುತ್ತೆ. ಅದರಿಂದ ನಾವು ಪದಾರ್ಥ ಭಾವನೆಯಲ್ಲಿ ನಾವು ತಗೋಬಾರ್ದು, ಏನನ್ನು ಕೂಡ ಸೇವನೆ ಮಾಡಬಾರ್ದು ಪದಾರ್ಥ ಭಾವನೆಯಲ್ಲಿ. ದೇವರಿಗೆ ಅರ್ಪಿಸಿ ಅದನ್ನು ಪ್ರಸಾದೀಕರಿಸಿ ನಾವು ಸೇವನೆ ಮಾಡಬೇಕು. ಅದಕ್ಕೆ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಮೌನದಲ್ಲಿ ಉಂಬುದು ಆಚಾರವಲ್ಲ, ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಲುಂಡಡೆ, ಅಂದರೆ ಶಿವನನ್ನು ನೆನೆಯುತ್ತಲುಂಡಡೆ ಕರಣ ವೃತ್ತಿಗಳಡಗುವವು. ಆ ಆಹಾರ ಪದಾರ್ಥದಲ್ಲಿ ಇರ್ತಕ್ಕಂಥ ಏನು ಆ ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಲ್ಲ, ಆ ನೆಗೆಟಿವ್ ನಕಾರಾತ್ಮಕ ಗುಣಗಳು ಅವು ಎಲ್ಲವೂ ಕೂಡ ದೈವೀಕರಣ ಆಗ್ತವೆ. ಆ ದೈವೀಕರಣಗೊಳಿಸಿದಂತಹ ಆಹಾರವನ್ನು ನಾವು ಸೇವನೆ ಮಾಡಿದಾಗ ನಮಗೆ ಮನಸ್ಸಿನ ಮೇಲೆ ಯಾವುದು ಕೆಟ್ಟ ಪರಿಣಾಮ ಆಗುವುದಿಲ್ಲ, ಮನಸ್ಸು ಶಾಂತವಾಗಿರ್ತದೆ. ಯಾಕಂದರೆ ನಾವು ಸೇವನೆ ಮಾಡಿದ್ದು ಪ್ರಸಾದ, ಪ್ರಸಾದೀಕರಿಸಿದಂಥ ಆಹಾರ. ಅದು ಪ್ರಸಾದ ರೂಪದಲ್ಲಿ ನಮಗೆ ಸೇವನೆ ಆದಾಗ ನಮಗೆ ಯಾವುದೇ ಕೋಪ ಬರುವುದಿಲ್ಲ, ಕ್ರೋಧ ಇರುವುದಿಲ್ಲ, ಮೋಸ ಮಾಡುವಂತಹ ಕೆಟ್ಟ ಬುದ್ಧಿ ಬರುವುದಿಲ್ಲ. ಇವೆಲ್ಲವನ್ನು ಕೆಡಿಸೋದು ಆಹಾರ. ಆಹಾರದಂತೆ ಮನಸ್ಸು ಅಂತ ಹೇಳ್ತಾರೆ. ಆಹಾರವನ್ನು ನಾವು ಏನು ಸೇವನೆ ಮಾಡಿದ್ವಿ, ಏನು ಮಾಡ್ತಾ ಇದ್ವಿ, ಹಿಂದಿನ ದಿನದಲ್ಲಿ ಏನು ಮಾಡಿದ್ವಿ, ಇನ್ನು ಒಂದು ಗಂಟೆ ಹಿಂದೆ ನಾವು ಏನು ಮಾಡಿದ್ವಿ ಆಹಾರ ಸೇವನೆ, ಅದು ಎಲ್ಲವೂ ಕೂಡ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರಿ, ನಮ್ಮ ಇಂದ್ರಿಯಗಳ ಮೇಲೆ ಪ್ರಭಾವವನ್ನು ಬೀರಿ ಅದರಂತೆ ನಾವು ಕೆಲಸಗಳನ್ನ ಮಾಡ್ಕೋತೀವಿ. ನಾವು ಕೆಲವರು ನೋಡ್ತಾ ಇರ್ತೀವಿ, ಯಾವಾಗ್ಲೂ ಮುಖ ಗಂಟಾಕೊಂಡಿರ್ತಾರೆ, ಗುರ್ರ್ ಅಂತಾರೆ, ಮಾತಾಡಿಸ್ಬಿಟ್ರೆ ಕಚ್ಚಿಬಿಡ್ತಾರೆ ಏನೋ ಅನ್ನೋ ರೀತಿಯಲ್ಲಿ ಇರ್ತಾರೆ. ಇನ್ನು ಮತ್ತೆ ಕೆಲವ್ರನ್ನ ನೋಡ್ತೀವಿ, ಶಾಂತ ಸ್ವಭಾವವಾಗಿರ್ತಾರೆ, ಶಾಂತವಾಗಿರ್ತಾರೆ. ಇನ್ನು ಕೆಲವರು ಇರ್ತಾರೆ ಸಿಡುಕು, ಒಂದು ಮಾತಾಡಿದ್ರೆ ಅವ್ರು ಎರಡು ಮಾತಾಡ್ತಾರೆ, ಭಾಳ ಸಿಡುಕು ಸಿಡುಕು ಸಿಡುಕು. ಇನ್ನು ಕೆಲವರು ದುಡುಕ್ತಾರೆ, ಎಲ್ಲ ವಿಷಯದಲ್ಲೂ ದುಡುಕು ದುಡುಕು ದುಡುಕು. ಇಲ್ಲಿ ಇವೆಲ್ಲವೂ ಯಾಕಾಗ್ತವೆ ಅಂತಂದರೆ, ನಾವು ಸೇವನೆ ಮಾಡುವಂತಹ ಆಹಾರ ಪದಾರ್ಥದಲ್ಲಿರ್ತಕ್ಕಂಥ ವಿಕಾರಗಳು, ಆ ವಿಕಾರಗಳು, ಆಹಾರದಲ್ಲಿರ್ತಕ್ಕಂಥ ವಿಕಾರಗಳು ನಮ್ಮ ಮೇಲೆ ಪರಿಣಾಮ ಬೀರ್ತವೆ. ನಮ್ಮಲ್ಲಿ ಸಾತ್ವಿಕ ಗುಣ ಇರ್ತಕ್ಕಂಥ ಆಹಾರ ಪದಾರ್ಥಗಳಿವೆ, ತಾಮಸ ಇರ್ತಕ್ಕಂಥ ಪದಾರ್ಥಗಳಿವೆ, ಇವೆಲ್ಲವೂ ಕೂಡ ರಾಜಸ ಪದಾರ್ಥಗಳು ಇದ್ದಾವೆ. ಈ ತಾಮಸ, ಸಾತ್ವಿಕ, ರಾಜಸ ಈ ಮೂರು ಗುಣಗಳಿರ್ತಕ್ಕಂಥ ಆಹಾರ ಪದಾರ್ಥಗಳು ಅವುಗಳು ನಮ್ಮ ಮೇಲೆ ಪ್ರಭಾವ ಬೀರ್ತವೆ. ಮನುಷ್ಯ ಹೇಳ್ತಾನೆ ನೋಡ್ರಿ, ಉಂಡಾಗ ಒಂಥರ ಮಾತಾಡ್ತಾನೆ, ಹೊಟ್ಟೆ ತುಂಬಿದ ಮೇಲೆ ಒಂಥರ ಮಾತಾಡ್ತಾನೆ ಅಂತಾರೆ. ಇದು ನಿಜ, ಇದು ಸತ್ಯನೇ. ಏ ಅವನು ಊಟ ಮಾಡಿದ್ಮೇಲೆ ಬೇರೆ ಥರ ಮಾತಾಡ್ತಾನಪ್ಪ, ಮೊದಲೇ ಮುಗಿಸ್ಕೊಂಬಿಡಿ, ಅವನ ಹತ್ರ ಏನು ಮಾತುಕತೆ ಇದೆ ಅಂತ ಹೇಳ್ತಾರೆ. ಹಾಗೆ ಸ್ವಭಾವಗಳು ನೇರವಾಗಿ ಪ್ರಭಾವವನ್ನು ನಮ್ಮ ಮೇಲೆ ಬೀರ್ತವೆ. ಅದರಿಂದ ನಾವು ಪ್ರಸಾದೀಕರಿಸಿ ದೇವರಿಗೆ ಧನ್ಯವಾದ ಹೇಳಿ ಸೇವನೆ ಮಾಡುವಾಗ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನು ದೇವನ ಪ್ರಸಾದ ಅಂತ ಹೇಳಿ ದೈವೀಕರಿಸಿ ಪ್ರಸಾದ ರೂಪದಲ್ಲಿ ಭಾವನೆಯಿಂದ ನಾವು ಸೇವನೆ ಮಾಡಿದ್ರೆ ಕಳ್ಳನು ಕೂಡ ಒಳ್ಳೆಯವನಾಗ್ಬಿಡ್ತಾನೆ, ಕಳ್ಳನು ಕೂಡ ಒಳ್ಳೆಯವನಾಗ್ಬಿಡ್ತಾನೆ. ಮನುಷ್ಯನಿಗೆ ಅಂದರೆ ಸಸ್ಯಾಹಾರ, ಸಸ್ಯಾಹಾರ ಮನುಷ್ಯನ ನಿಜವಾದಂತಹ ಆಹಾರ. ಸಸ್ಯಾಹಾರವನ್ನು ಸೇವನೆ ಮಾಡಿದಂಥವ್ರಿಗೆ ಯಾವಾಗಲೂ ಸಮಚಿತ್ತ, ಸಮಬುದ್ಧಿ, ಸಮಸ್ವಭಾವ ಇರ್ತದೆ. ಅವರು ಯಾವ ನಿರ್ಧಾರಗಳು ತೆಗೆದುಕೊಂಡ್ರೂ ಕೂಡ ಆ ನಿರ್ಧಾರಗಳಲ್ಲಿ ಏನಾದರೂ ಒಂದು ಅರ್ಥ ಅಡಗಿರ್ತದೆ ಅಥವಾ ಅಲ್ಲಿ ಯಾವುದೇ ಲೋಪದೋಷಗಳು ಇರುವುದಿಲ್ಲ. ಆದರೆ ಈ ರಾಜಸ ಪದಾರ್ಥಗಳನ್ನು ನಾವು ಏನು ಊಟ ಮಾಡ್ತಾರಲ್ಲ, ರಕ್ತವನ್ನು ತಿಂತಾರೆ, ರಕ್ತ ಮಾಂಸಾದಿಗಳನ್ನು ತಿಂತಾರೆ, ಈ ವಿಕಾರ ಮನೋಭಾವಗಳಿದೆಯಲ್ಲ, ಅದಕ್ಕೆ ಅವೆಲ್ಲವೂ ಮದ್ದು. ಏನು ಮಾಂಸಾಹಾರ ಇದೆ ಅದು ರಾಕ್ಷಸ ಸ್ವಭಾವಗಳು, ರಾಕ್ಷಸ ಸ್ವಭಾವಗಳಿರ್ತವೆ ಅದರೊಳಗಡೆ. ಅದರಲ್ಲಿ ರಕ್ತದ ಕಣ ಕಣಗಳು ನಮ್ಮ ದೇಹಕ್ಕೆ ಆ ಒಂದು ಪಾಪ ಎಲ್ಲವೂ ಕೂಡ ಈ ಒಂದು ಪ್ರಾಣಿಯನ್ನು ಕೊಂದು ತಿಂದಾಗ ಆ ಪ್ರಾಣಿ ಏನು ಸುಮ್ಮನೆ ಸಾಯೋದಿಲ್ಲ, ಅದು ಶಾಪ ಹಾಕಿ ಸಾಯ್ತದೆ. ನಾನು ಬದುಕುವ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಾ ಇದ್ದಾರೆ, ನನ್ನನ್ನು ಹಿಂಸಿಸಿ ಸಾಯಿಸ್ತಾ ಇದ್ದಾರೆ ಅನ್ನುವಂಥ ಶಾಪವನ್ನು ಕೊಟ್ಟೆ ಅದು ಸಾಯೋದು. ಮನುಷ್ಯ ಏನು ತನಗೇನು ಗೊತ್ತಿಲ್ಲ ಅಂದ್ಬಿಟ್ಟು ಇವನು ಮಾಡ್ತಾ ಇರಬಹುದು, ಆದರೆ ಪ್ರತಿಯೊಂದು ಮೂಕ ಪ್ರಾಣಿಯು ಕೂಡ ಅದಕ್ಕೆ ಮೂರು ಸ್ವಭಾವಗಳು ಇದ್ದೇ ಇರ್ತವೆ. ಒಂದು ಪ್ರಾಣಭಯ, ಪ್ರತಿಯೊಂದು ಇರುವೆಗೂ ಕೂಡ ಪ್ರಾಣಭಯ ಇರ್ತದೆ. ಒಂದು ಇರುವೆ ಹೋಗ್ತಾ ಇರ್ತದೆ, ಅದ್ರ ಮುಂದೆ ಸ್ವಲ್ಪ ಬೆರಳು ಹಿಂಗೆ ಸುಮ್ಮನೆ ಹಿಂಗೆ ಒಡ್ರಿ, ಅದು ತನ್ನ ದಿಕ್ಕನ್ನು ತಪ್ಪಿಸ್ಕೊಂಡು ಇನ್ನೂ ಜೋರಾಗಿ ಓಡ್ಲಿಕ್ಕೆ ಶುರುವಾಗುತ್ತೆ. ಕಾರಣ ಪ್ರಾಣಭಯ. ಪ್ರತಿಯೊಂದು ಜೀವರಾಶಿಗೂ ಮೊದಲು ಕೊಟ್ಟಿರ್ತಕ್ಕಂಥದ್ದು ದೇವರು ಪ್ರಾಣಭಯ, ಇನ್ನೊಂದು ಹಸಿವು, ನಂತರ ಸಂತಾನೋತ್ಪತ್ತಿ. ಈ ಮೂರು ಸ್ವಾಭಾವಿಕವಾಗಿ ಶಿವ ಇದನ್ನು ಎಲ್ರಿಗೂ ಕೊಟ್ಟಿರ್ತಾನೆ. ಪ್ರಾಣಭಯ ಅಂತಕ್ಕಂಥದ್ದು ಬಹಳ ದೊಡ್ಡ ವಿಷಯ. ಮೂಕ ಪ್ರಾಣಿಯನ್ನ ಕೊಂದು ತಿನ್ನುವಾಗ ಏ ಅದು ಏನು ಅದು ಗೊತ್ತಿಲ್ಲ ಅಂತ ಅನ್ಕೊಳ್ಳೋದಲ್ಲ, ಅದು ಬಹಳ ಬಹಳ ಗಂಭೀರವಾಗಿ ಚಿಂತನೆ ಮಾಡಿ ಭಯಗ್ರಸ್ತವಾದಂತಹ ಸಂದರ್ಭದಲ್ಲಿ ನನ್ನ ಕೊಲ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಅದರ ರಕ್ತ ಕಂಪ್ಲೀಟು ವಿಷ ಆಗ್ಬಿಡ್ತದೆ. ಅದರ ರಕ್ತ ಸಂಪೂರ್ಣವಾಗಿ ವಿಷಮಯ ಆಗ್ಬಿಡ್ತದೆ. ಅದರಲ್ಲಿ ನೆಗೆಟಿವ್ ಥಾಟ್ಸು ಕಂಪ್ಲೀಟು ಆ ರಕ್ತದಲ್ಲಿ ಸೇರಿಕೊಳ್ತದೆ, ಆ ಮಾಂಸದಲ್ಲಿ ಇರ್ತದೆ, ಅದು ವಿಷ ಆಗುತ್ತೆ. ಯಾವುದು ಅದು ಯಾವಾಗ ಭಯ ಪಟ್ಕೊಳ್ಳುತ್ತೆ ಆ ಮೃಗ ಅಥವಾ ಆ ಆ ಪ್ರಾಣಿ ಏನು ಭಯ ಪಟ್ಕೊಳ್ಳುತ್ತೆ, ಆವಾಗ ಸಂಪೂರ್ಣವಾಗಿ ಅದರ ಶರೀರದಲ್ಲಿರ್ತಕ್ಕಂಥ ಎಲ್ಲ ರಕ್ತದ ಕಣ ಕಣಗಳು ಕೂಡ ವಿಷವಾಗಿ ಪರಿವರ್ತನೆ ಆಗಿಬಿಡ್ತವೆ. ಸೊ ಅದೊಂದು ನೆಗೆಟಿವ್ ಎನರ್ಜಿ ಆಗುತ್ತೆ, ಜೊತೆಗೆ ಅದು ಶಾಪ ಕೂಡ ಹಾಕುತ್ತೆ. ಅಂಥ ಶಾಪದ ಆಹಾರವನ್ನು ತಿನ್ನೋದ್ರಿಂದ ನಮಗೆ ರಾಕ್ಷಸಿ ಗುಣಗಳು ಜಾಸ್ತಿ ಆಗ್ತವೆ. ರಾಕ್ಷಸಿ ಗುಣಗಳಂದ್ರೇನು? ನಮ್ಮಲ್ಲಿ ಇರ್ತಕ್ಕಂಥ ಕಾಮ ಇದೆ, ಎಲ್ಲರಲ್ಲೂ ಇದೆ, ಕ್ರೋಧ, ಮದ, ಮತ್ಸರ, ಇವೆಲ್ಲವೂ ಕೂಡ ಅವಕ್ಕೆಲ್ಲ ಊಟ ಹಾಕ್ದಂಗೆ. ನಾವು ಏನು ಒಂದು ಈ ಮಾಂಸಾಹಾರವನ್ನು ನಾವು ಮಾಡ್ತೀವಿ, ಅದು ಎಲ್ಲೂ ಅದು ಪ್ರತಿಯೊಂದು ಈ ರಾಕ್ಷಸ ಗುಣಗಳಿರ್ತಕ್ಕಂಥ ಇಂದ್ರಿಯಗಳಿಗೆ ಪ್ರತಿದಿನ ನಾವು ಊಟ ಕೊಟ್ಟಂಗೆ, ಅವನ್ನ ಸಾಕ್ದಂಗೆ, ನಾವು ಅವನ್ನ ಬೆಳೆಸ್ದಂಗೆ ಆಗುತ್ತೆ. ಅದರಿಂದ ಈ ಕಳ್ಳತನ ಅನ್ನೋದಿದೆಯಲ್ಲ, ಇದು ನಮ್ಮ ಶರೀರಕ್ಕೆ ಮೋ ಮೋಸ ಮಾಡೋದನ್ನು ಸಹ ಒಂದು ಕಳ್ಳತನನೇ. ಏನು ಶರೀರಕ್ಕೆ ನಾವು ಕೊಡಬೇಕು ಅದನ್ನು ಕೊಡದೇ ಇರತಕ್ಕಂಥದ್ದನ್ನು ಕೂಡ ಒಂದು ಕಳ್ಳತನನೇ. ಏನು ನಾವು ಬಾಯಿ ಚಪಲಕ್ಕೆ, ನಾಲಿಗೆ ಚಪಲಕ್ಕೆ ಏನು ಮಾಂಸಾಹಾರಗಳು ಮಾಡ್ತೀವಿ ಅಥವಾ ನಮಗೆ ಒಗ್ಗದೇ ಇರತಕ್ಕಂಥದ್ದು, ನಮ್ಮ ಶರೀರಕ್ಕೆ ಆಗದೇ ಇರತಕ್ಕಂಥ ಆಹಾರ ಸೇವನೆ ಮಾಡ್ತೀವಲ್ಲ, ಅದನ್ನು ಕೂಡ ನಮ್ಮ ಮೇಲೆ ನಾವು ಮೋಸ ಮಾಡ್ಕೊಂಡಂಗೆ, ನಮಗೆ ಮೇಲೆ ನಾವು ಅನ್ಯಾಯ ಮಾಡ್ಕೊಂಡಂಗೆ. ಬಸವಣ್ಣವ್ರು ಹೇಳ್ತಾರೆ, ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿ ಇಚ್ಛೆಗೆ. ಇದು ಏನು ನಾವು ಬೇರೆ ಬೇರೆ ನಾವು ಮಾಂಸಾಹಾರಗಳಲ್ಲಿ ನಾವು ಅನೇಕ ವಿಧಗಳನ್ನು ಮಾಡಿಕೊಂಡು ಎಲ್ಲ ಊಟ ಮಾಡ್ತಾರಲ್ಲ, ಇದು ನಾಲಿಗೆ ಇಚ್ಛೆಗೆ ನಾಲಿಗೆ ಇಚ್ಛೆಗೆ ನಾಲಿಗೆಯನ್ನು ತೃಪ್ತಿಪಡಿಸ್ಲಿಕ್ಕೆ ಇವೆಲ್ಲ ಮಾಡ್ತಾರೆ. ಹೊಟ್ಟೆ ತುಂಬೋದಕ್ಕಲ್ಲ. ಅದನ್ನು ಯಾರು ಕೂಡ ಮಾಂಸನೇ ತಿಂದು ಬದುಕಿರೋರು ಯಾರೂ ಇಲ್ಲ. ಅಥವಾ ಹೊಟ್ಟೆ ಹಸಿವಿಗೋಸ್ಕರ ನಾನು ಪ್ರಾಣಿಗಳನ್ನು ಕೊಲ್ತಾ ಇದ್ದೀನಿ ಅನ್ನುವಂಥದ್ದು ಬಹಳ ಅಪರೂಪ. ನಾಲಿಗೆ ಇಚ್ಛೆಗೆ ಪ್ರಾಣಿಗಳನ್ನು ಕೊಲ್ತಾರೆ, ಹೊಟ್ಟೆ ತುಂಬ ಅನ್ನವನ್ನು ಊಟ ಮಾಡ್ತಾರೆ. ಹೊಟ್ಟೆ ಹೊಟ್ಟೆಗೆ ಅನ್ನ ಬೇಕು ಅಷ್ಟೇ. ಅವ್ರು ಏನೇ ತಿಂದ್ರು ಏನೇ ಮಾಡಿದ್ರು ಕೂಡ ಕೊನೆಗೆ ಅವನು ಬರೋದು ರಸ ಅನ್ನಕ್ಕೆ, ಸಾಂಬಾರು ಅನ್ನಕ್ಕೆ ಬರ್ತಾನೆ. ಅದೇ ಸಾಂಬಾರು ಅನ್ನನ ರಸ ಅನ್ನನ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಆರೋಗ್ಯ. ನಾವು ನಾಲ್ಕಾಣಿ ನಾಲಿಗೆಗೆ ನಾಲ್ಕಾಣಿ ನಾಲಿಗೆಗೆ ನಾವು ಇನ್ನು ಎಪ್ಪತ್ತೈದು ಭಾಗ ಇರ್ತಕ್ಕಂಥ ಶರೀರವನ್ನು ನಾವು ಬಲಿ ಕೊಡ್ತೀವಲ್ಲ, ಇದು ಒಂದು ಕಳ್ಳತನನೇ. ಆದರೆ ಏನೇ ಇರಬಹುದು, ನಾವೆಲ್ಲರೂ ಕೂಡ ದೇವರಿಗೆ ಸಾಲಗಾರರು. ಎಷ್ಟು ಸಾಲ ಮಾಡಿದ್ದೀವಿ ದೇವರ ಹತ್ರ ಅಂತಂತಂದ್ರೆ, ಇನ್ನು ಎಷ್ಟು ಜನ್ಮ ಎತ್ತಿ ಬಂದ್ರೂ ಕೂಡ ನಾವು ಆ ಸಾಲ ತೀರಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಸಾಲ ಮಾಡಿದ್ದೀವಿ ನಾವು. ಪ್ರತಿ ಜನ್ಮದಲ್ಲೂ ಸಾಲ ಮಾಡಿದ್ದೀವಿ, ಈ ಜನ್ಮದಲ್ಲೂ ಸಾಲ ಮಾಡಿದ್ದೀವಿ. ಅವನನ್ನು ನೆನೆಯದೆ, ಅವನಿಗೆ ಧನ್ಯವಾದವನ್ನು ಹೇಳದೆ, ಅವನು ಇಟ್ಟಿರ್ತಕ್ಕಂಥ ಆಹಾರ ಪದಾರ್ಥಗಳಿಂದ ಹಿಡ್ಕೊಂಡು ಪ್ರತಿಯೊಂದನ್ನು ಕೂಡ ನಾವು ಅನುಭವಿಸ್ತಾ ಇದ್ದೀವಲ್ಲ. ಈಗ ಸೂರ್ಯ, ಸೂರ್ಯನ ಬೆಳಕಿಲ್ದಲ್ಲೇ ನಾವು ಬದುಕಲಿಕ್ಕೆ ಸಾಧ್ಯನಾ? ಸೂರ್ಯನ ನಾವಿಟ್ಟಿದ್ದೀವ?
ನಾವು ಇಟ್ಟಿದ್ದೀವ? ಗಾಳಿಯನ್ನು ನಾವು ಇಟ್ಟಿದ್ದೀವ? ನೀರನ್ನು ನೀರನ್ನು ನಾವು ತಯಾರು ಮಾಡಿದ್ವಿ, ಮಾನವ ತಯಾರು ಮಾಡಿದ್ನ ನೀರನ್ನು, ಗಾಳಿನ ಮನುಷ್ಯ ತಯಾರು ಮಾಡಿದ್ನ, ಸೂರ್ಯನ ಬೆಳಕನ್ನು ಮನುಷ್ಯ ತಯಾರು ಮಾಡಿದ್ನ, ಈ ಭೂಮಿಯನ್ನು ಮನುಷ್ಯ ತಯಾರು ಮಾಡಿದ್ನ. ಇವೆಲ್ಲವೂ ಯಾರ ಕೊಡುಗೆಗಳು? ಇವೆಲ್ಲವೂ ಕೂಡ ಯಾರ ಸೊತ್ತು? ಇವೆಲ್ಲವನ್ನು ಉಪಯೋಗಿಸುವಂತಹ ನಾವು ಆ ಶಿವನಿಗೆ ದಾಸರಾಗಿ, ಆ ಶಿವನಿಗೆ ಶರಣಾಗಿ, ಆ ಶಿವನಿಗೆ ನಾವು ಸರೆಂಡರ್ ಆಗಬೇಕು. ಸರೆಂಡರ್ ಆಗಬೇಕು. ಯಾವ ರೀತಿ ಸರೆಂಡರ್ ಆಗಬೇಕಪ್ಪ ಅಂತಂದರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೇ ಶಿವ ಕೂಡಲ ಸಂಗಮ ದೇವ. ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಶಿವ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ಯಾಕೆ ಅಂತಂದರೆ ಅವನೇ ತಂದೆ, ಅವನೇ ತಾಯಿ, ಅವನೇ ಬಂಧು, ಅವನೇ ಬಳಗ. ಬಸವಣ್ಣನವರು ಶರಣರು ಈ ರೀತಿಯಾಗಿ ಕೊನೆಯದಾಗಿ ಇನ್ನೇನು ಚಾನ್ಸೇ ಇಲ್ಲ, ನಾವು ಮಾಡಿದ ಪಾಪಗಳಿಂದ ನಾವು ತಪ್ಪಿಸ್ಕೊಳ್ಳೋದಿಕ್ಕೆ ಚಾನ್ಸೇ ಇಲ್ಲ ಅಂತ ಕಂಡು ಬಂದಾಗ ಆವಾಗ ಪ್ರತಿಯೊಬ್ಬರೂ ಕೂಡ ಶರಣರಾಗದೇ ಇದ್ದರೆ, ಶಿವನಿಗೆ ಮೊರೆ ಹೋಗದೇ ಇದ್ದರೆ ಖಂಡಿತ ನಮಗೆ ಮತ್ತೆ ಮರುಹುಟ್ಟು ಜೊತೆಗೆ ಅಪರಾಧಕ್ಕೆ ನಾವು ತಗಲಾಕೊಳ್ತೀವಿ. ಶರಣರು ಹೇಳ್ತಾರೆ, ನೀನು ಶರಣಾಗ್ಬಿಡು, ನೀನು ಸರೆಂಡರ್ ಆಗು, ಬೇಗ ದೇವ್ರಿಗೆ ಸರೆಂಡರ್ ಆಗ್ಬಿಡು. ಸರೆಂಡರ್ ಆಗೋದಿಕ್ಕೆ ಅಂದು ಹಿಂದು ಮತ್ತೊಂದು ದಿನ ಅನ್ನಬೇಡ. ಅಂದು ಹಿಂದು ಇವತ್ತು ಹಾಕ್ತೀನಿ, ನಾಳೆ ಹಾಕ್ತೀನಿ, ಮತ್ತೊಂದು ದಿನ ಹಾಕ್ತೀನಿ ಅನ್ನಬೇಡ. ಶರಣಾಗುವವನಿಗೆ ದಿನ ಹಿಂದೆ. ಶಿವನಿಗೆ ಸರೆಂಡರ್ ಆಗೋದಕ್ಕೆ ಇವತ್ತೇ. ನೋಡಿ, ಸಾಮಾನ್ಯವಾಗಿ ನಾವು ಹೊರಗಡೆ ಜಗತ್ತಲ್ಲಿ ನಾವೇನು ಕಾನೂನುಗಳು ಮಾಡ್ಕೊಂಡಿದ್ದೀವಲ್ಲ, I P C sections ಮಾಡ್ಕೊಂಡಿದ್ದೀವಲ್ಲ, ಅವನಾಗ ಅವನು ಸರೆಂಡರ್ ಆದರೆ ಅವನಿಗೆ ಸ್ವಲ್ಪ ಕನ್ಸೆಷನ್ ಉಂಟು ಶಿಕ್ಷೆನಲ್ಲಿ. ಅವನು ತಪ್ಪಿಸ್ಕೊಂಡು ಹೋಗಿ ಪೊಲೀಸ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರೆ ಅವಾಗ ಯಾವ ಕನ್ಸೆಷನು ಇಲ್ಲ. ಅವನಾಗ ಅವನು ಬಂದು ಅಪರಾಧವನ್ನು ಒಪ್ಕೊಂಡು ಅವನು ಸರೆಂಡರ್ ಆದರೆ ನಮ್ಮ I P C ಸೆಕ್ಷನ್ಗಳಲ್ಲೂ ಕೂಡ ಒಂದಷ್ಟು ಕನ್ಸೆಷನ್ ಇದೆ. ಹಾಗೆ ದೇವರು ಮರಣ ಅನ್ನುವಂತಹ ಶಿಕ್ಷೆಯನ್ನು ಕೊಡುವುದಕ್ಕೆ ಮುಂಚೆ ನಾವು ಭಗವಂತನಿಗೆ, ಶಿವನಿಗೆ ಶರಣಾದರೆ, ಸರೆಂಡರ್ ಆದರೆ ನಮಗೆ ಒಂದಷ್ಟು ಕನ್ಸೆಷನ್ ಉಂಟು. ಅಂದು ಹಿಂದು ಏನಬೇಡ, ಶರಣಾಗುವವನಿಗೆ ದಿನ ಹಿಂದೆ. ಶಿವ ಹರನಿಗೆ ಶರಣಾಗುವವನಿಗೆ, ಶಿವ ಅನಿಗೆ ಶರಣಾಗುವವರಿಗೆ ದಿನ ಹಿಂದೆ. ನಮ್ಮ ಕೂಡಲ ಸಂಗನ ಶರಣರ ಅವ ಶರಣನನ್ನು ನೆನೆಯುವ ಶರಣರಿಗೆ ಆ ಇವತ್ತೇ ದಿನ. ಯಾಕೆ ಅಂತಂದರೆ ಆ ಪರಮಾತ್ಮನನ್ನು, ಶಿವನನ್ನು ನಾವು ನೆನೀತಾ ಇದ್ದೀವಿ ಅಂತಕ್ಕಂಥ. ಹಾಗಾದ್ಮೇಲೆ ಮುಂದಕ್ಕೆ ಹೇಗೆ ಅವನನ್ನು ನಾವು ಆ ಶಿವನನ್ನು, ಆ ನಿರಾಕಾರ ಪರಮಾತ್ಮ ಆ ಶಿವನನ್ನು ನಾವು ಲಿಂಗದ ರೂಪದಲ್ಲಿ ನಾವು ಪೂಜೆ ಮಾಡಬಹುದು, ಅಷ್ಟವಿಧಾರ್ಚನೆ ಮಾಡಬಹುದು, ಷೋಡಶೋಪಚಾರವನ್ನು ನಾವು ಮಾಡಬಹುದು. ಮಾಡಿದ ಪೂಜೆಯನ್ನು ಅಂಗೈಯಲ್ಲಿಟ್ಕೊಂಡು ಮಾಡುವಂತಹ ಪೂಜೆಯನ್ನು ಕಣ್ಣು ತುಂಬ ನೋಡಬಹುದು. ಆ ಪೂಜೆಯನ್ನು ನೋಡುವುದರ ಜೊತೆಗೆ ಶಿವಗೀತೆ ತತ್ವಗಳನ್ನು ನಾವು ಹಾಡುವಂಥದ್ದು, ಶಿವನ ಮುಂದೆ ನಲಿದಾಡುವಂಥದ್ದು, ಭಕ್ತಿ ಸಂಭಾಷಣೆಯ ಮಾಡುವಂಥದ್ದು. ನಾವು ಆ ಪರಮಾತ್ಮ ಶಿವನ ಹತ್ರ ಮಾತಾಡ್ಬೋದಂತೆ. ನಮ್ಮ ಶರಣರು ಭಕ್ತಿ ಸಂಭಾಷಣೆ ಮಾಡ್ರಿ ಅಂತವ್ರೆ, ಕುಣಿದಾಡ್ರಿ, ನಲಿದಾಡ್ರಿ, ಶಿವನ ಬಗ್ಗೆ ಒಂದು ಶಿವಗೀತೆ ತತ್ವವನ್ನು ಹಾಡ್ರಿ, ಪೂಜೆ ಮಾಡ್ರಿ, ಅದನ್ನು ನೋಡಿ ಅಷ್ಟವಿಧಾರ್ಚನೆಯ ಮಾಡಿ ಷೋಡಶೋಪಚಾರವನ್ನು ಮಾಡ್ರಿ. ನಿಮಗೆ ದೇವರ ಜೊತೆಯಲ್ಲಿ ನೇರ ಸಂಪರ್ಕ ಪಡ್ಕೊಳ್ಳಿ, ದೇವರ ಜೊತೆ ನೀವು ಸಂಭಾಷಣೆ ಮಾಡ್ರಿ. ಶಿವನನ್ನು ನಾವು ಸರೆಂಡರ್ ಆಗೋದ್ರ ಮುಖಾಂತರ, ಅಂದರೆ ಶರಣಾಗೋದ್ರ ಮುಖಾಂತರ ನಾವು ಆ ಶಿವನ ಜೊತೆಯಲ್ಲಿ ಸಂಪರ್ಕ ಪಡ್ಕೊಂಡು ನಮ್ಮ ಪಾಪಕರ್ಮಗಳನ್ನು ನಾವು ಕಳ್ಕೊಳ್ಬಹುದು. ನಾವು ಮಾಡಿರ್ತಕ್ಕಂಥ ಅಪರಾಧಗಳನ್ನು ನಾವು ತಪ್ಪಿಸ್ಕೊಳ್ಬಹುದು. ಅದರಿಂದ ಆಗುವಂತಹ ಅನಾಹುತಗಳು, ಶಿಕ್ಷೆಗಳಿಂದ ನಾವು ತಪ್ಪಿಸ್ಕೊಳ್ಬಹುದು. ಯಾವಾಗ ಅಂತಂತಂದರೆ ಆ ಶಿವನಿಗೆ ಶರಣಾದಾಗ. ಕಳ್ಳ ಅಂತಂತಂದರೆ ಬೇರೆ ಯಾರು ಅಲ್ಲ, ಶಿವನನ್ನು ನೆನೆಯದೆ ಜೀವಿಸುವವನು, ಶಿವನನ್ನು ನೆನೆಯದೆ ಭೋಗಿಸುವವನು, ಶಿವನನ್ನು ನೆನೆಯದೆ ಜೀವನ ಮಾಡುವಂಥವನು, ಇವರೆಲ್ಲರೂ ಕೂಡ ಶಿವದ್ರೋಹಿಗಳು, ಇವರೆಲ್ಲರೂ ಕಳ್ಳರು. ಯಾಕೆಂದರೆ ತಿಂದಿದ್ದು ಒಬ್ರದ್ದು, thanks ಹೇಳೋದು ಒಬ್ರದ್ದು. ಏನು ಮಾಡ್ತಾರೆ, ಇದೆಲ್ಲ ಶಿವನ ಸೊತ್ತು, ಇದನ್ನೆಲ್ಲ ತಿಂದುಬಿಟ್ಟು ಇವರೇ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ, ಇವರ ಒಂದು ಅರಿವಿನಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಈ ದೇವತೆಗಳಿಗೆ ಇವರು ಧನ್ಯವಾದ ಹೇಳಲಿಕ್ಕೆ ಹೋಗ್ತಾರೆ. ದೇವತೆಗಳು ದೇವರಲ್ಲ, ದೇವನಿಗೆ ಗುಡಿ ಕಟ್ಟಕ್ಕಾಗೋದಿಲ್ಲ. ದೇವನು ನೆನೆದವರ ಮನದಲ್ಲಿ ನೆನೆದವರ ಮನದಲ್ಲಿ ಇರ್ತಾನೆ. ಅವನಿಗೆಲ್ಲೂ ಕೂಡ ನಾವು ಬೇರೆ ಜಾಗದಲ್ಲಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಬೇರೆ ದೇವಸ್ಥಾನಗಳಿಗೆ ಹೋಗೋಕ್ಕಾಗೋದಿಲ್ಲ, ಅಥವಾ ಯಾವುದೋ ತೀರ್ಥಯಾತ್ರೆಗೆ ಹೋಗ್ಲಿಕ್ಕೂ ಆಗೋದಿಲ್ಲ. ಮತ್ತು ದೇವರು ಹೇಗೆ, ನೀವು ನೆನೆದರೆ ಸಾಕು, ನಂಬಿ ಕರೆದರೆ ಓ ಎನ್ನನೇ ಶಿವನು. ನಂಬಿ ಅವನನ್ನು ನೆನೆಸ್ಕೊಂಡ್ರೆ ಸಾಕು, ಬೆಳಕಿನ ರೂಪದಲ್ಲಿ ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಇರ್ತಕ್ಕಂತಹ ಪರಮಾತ್ಮ ನಿರಾಕಾರ ಶಿವನನ್ನು ಒಮ್ಮೆ ಮನಸ್ಸಿನಲ್ಲಿ ನೆನೆಸಿಕೊಂಡ್ರೆ ಸಾಕು, ಅವನು ನಮ್ಮ ಮನಸ್ಸಿನಲ್ಲೇ ಪ್ರಕಟಣೆ ಆಗಿಬಿಡ್ತಾನೆ. ಆದ್ದರಿಂದ ನಾವು ಯಾವಾಗಲೋ ಬಂದು ಪೊಲೀಸ್ನವ್ರು ಬಂದು ನಮ್ಮನ್ನು ಎಲ್ಲಿದ್ದಾರೆ ಅಂತ ಹುಡುಕಿ ಅರೆಸ್ಟ್ ವಾರೆಂಟ್ ತಂದು ಅರೆಸ್ಟ್ ಮಾಡಿ ಕರ್ಕೊಂಡೋಗೋದಕ್ಕೆ ಮುಂಚೆ ಹೆಂಗೆ ಒಬ್ಬ ಅಪರಾಧಿ, ಒಬ್ಬ ಕಳ್ಳ ಅವನು ಹೋಗಿ ಆ ಕಾನೂನಿಗೆ ತಲೆಬಾಗಿ ಅವನು ಸ್ಟೇಷನ್ಗೆ ಹೋಗಿ ತನ್ನ ಅಪರಾಧವನ್ನು ಒಪ್ಕೊಂಡು ಸರೆಂಡರ್ ಆದರೆ ಅವನಿಗೆ ಯಾವ ಒಂದು ಮಾನ್ಯತೆ ಕೊಡ್ತಾರೋ, ಅವನ ಕಳ್ಳನಾಗಿದ್ರೂ ಕೂಡ ಹೇ ಅವನು ಏನೋ ಮಾಡಿರ್ಬೋದಪ್ಪ ಕಳ್ಳತನ, ಆದರೆ ಪ್ರಾಮಾಣಿಕವಾಗಿ ಬಂದು ಅವನು ತಪ್ಪು ಒಪ್ಕೊಂಡಿದ್ದಾನೆ, ಜೊತೆಗೆ ಅವನು ಮಾಡಿದಂತಹ ಆ ತಪ್ಪಿಗೆ ಕ್ಷಮೆ ಕೇಳಿದ್ದಾನೆ, ಮತ್ತೊಮ್ಮೆ ನಾನು ಮಾಡೋದಿಲ್ಲ ಅನ್ನುವಂತಹ ಮನೋಭಾವವನ್ನು ಇಟ್ಕೊಂಡಿದ್ದಾನೆ ಅನ್ನೋದ್ರ ಮುಖಾಂತರ ಅವನಿಗೆ ಹೇಗೆ ಅವನ ಪಾಪಕರ್ಮಗಳಿಂದ ಅಥವಾ ಅವನಿಗೆ ಹಾಕುವಂತಹ ಸೆಕ್ಷನ್ಸ್ ಏನಿದೆಯಲ್ಲ, ಆ ಅಪರಾಧಗಳ ಶಿಕ್ಷೆ ಅದು ಕಡಿಮೆ ಆದಂಗೆ ನಮಗೂ ಕೂಡ ಆ ಪರಮಾತ್ಮ ನಿರಾಕಾರ ಶಿವನಿಗೆ ನಾವು ಸರೆಂಡರ್ ಆದರೆ ನಮ್ಮ ಪಾಪಕರ್ಮಗಳನ್ನು ಸಹ ಆ ನಿರಾಕಾರ ಶಿವ ಮನ್ನಿಸ್ತಾನೆ. ಆದ್ದರಿಂದ ನಾವೆಲ್ಲ ಆ ನಿಟ್ಟಿನಲ್ಲಿ ಸರೆಂಡರ್ ಆಗೋಣ, ಶರಣರಾಗೋಣ, ಶರಣಾಗೋಣ ಅವರಿಗೆ ಅಂತ ನಾವು ನಾವೆಲ್ಲರೂ ಕೂಡ ನಿರ್ಧಾರ ಮಾಡಬೇಕು.